ಇನ್ನು ಯಾರ್ಯಾರು ಯಾರ್ಯಾರ ಪರ ಬ್ಯಾಟಿಂಗ್ ಮಾಡಿದ್ರು ಅಂಥವ್ರನ್ನೂ ಕೂಡ ಇವತ್ತು ಕರೆಸಿಕೊಳ್ಳಲಾಗ್ತಾ ಇದೆ. DK ಪರವಾಗಿ ಬ್ಯಾಟಿಂಗ್ ಮಾಡಿದಂಥವರು ಬರ್ತಾ ಇದ್ದಾರೆ ಇವತ್ತು. ಈ ಕಡೆ ಇಕ್ಬಾಲ್, ಆ ಕಡೆ ಬಾಲಕೃಷ್ಣ ಸೇರಿದಂತೆ ಇನ್ನೂ ಹಲವರು ಮಂಡ್ಯ ಶಾಸಕರುಗಳು ಕೂಡ ಇದ್ದಾರೆ. 3:30ಕ್ಕೆ ರಾಮನಗರ ಶಾಸಕ ಇಕ್ಬಾಲ್ ಅವರಿಗೆ ಟೈಮ್ ಫಿಕ್ಸ್ ಆಗಿದೆ. ಸತತವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ DK Shivakumar ಪರವಾಗಿ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
DK CM ಆಗಬೇಕು, ಇನ್ನು ಕೆಲ ತಿಂಗಳಲ್ಲಿ ನೋಡಿ, 3 ತಿಂಗಳಲ್ಲೆಲ್ಲ ಬದಲಾಗುತ್ತೆ. ಅದನ್ನು ಸುರ್ಜೇವಾಲ ಕೇಳ್ಬೋದು ಇವತ್ತು. ಯಾಕೆ ಪದೇ ಪದೇ ನೀವು ಈ ರೀತಿ ಪ್ರಶ್ನೆ ಎತ್ತೀರಿ ಅಂತ ಕೇಳ್ಬೋದು. ನಾಯಕರು ಏನು ಹೇಳ್ತಾರೆ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟೇ. ಏನು ಹೇಳ್ಬೋದು ಹಾಗಾದ್ರೆ ಇವರು? ಆ ಕಡೆಗೆ ರವಿ ಗಣಿಗ ಕೂಡ ಅದೇ ಮಾತನ್ನು ಹೇಳ್ತಾರೆ, ಈ ಕಡೆ ಉದಯ್ ಕೂಡ ಅದೇ ಮಾತನ್ನು ಹೇಳ್ತಾರೆ. ಬನ್ನಿ, ಬಾಲಕೃಷ್ಣ ಮಾತಾಡಿದ್ದಾರೆ, ಏನು ಹೇಳ್ತಾರೆ ನೋಡೋಣ.
ಪಕ್ಷ ಒಂದ್ಸರಿ DK Shivakumar ಅವ್ರಿಗೂ ಕೂಡ ಅಧಿಕಾರ ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಯಾಕಂದ್ರೆ ಅವರು ಕೂಡ ಪಕ್ಷವನ್ನ ಅಧಿಕಾರಕ್ಕೆ ತರಲಿಕ್ಕೆ ಅವರು ಕೂಡ ಸಾಕಷ್ಟು ಶ್ರಮಿಸಿದ್ದಾರೆ. ಅದರಿಂದ ಅವ್ರಿಗೂ ಕೂಡ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ ಹೈಕಮಾಂಡಲ್ಲಿ ನಾವು ಮನವಿ ಮಾಡ್ತೀವಿ. ಒಂದ್ಸರಿ DK Shivakumar ಅವ್ರಿಗೂ ಕೂಡ ಅಧಿಕಾರ ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಯಾಕಂದ್ರೆ ಅವರು ಕೂಡ ಪಕ್ಷವನ್ನ ಅಧಿಕಾರಕ್ಕೆ ತರಲಿಕ್ಕೆ ಅವರು ಕೂಡ ಸಾಕಷ್ಟು ಶ್ರಮಿಸಿದ್ದಾರೆ. ಅದರಿಂದ ಅವ್ರಿಗೂ ಕೂಡ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ ಹೈಕಮಾಂಡಲ್ಲಿ ನಾವು ಮನವಿ ಮಾಡ್ತೀವಿ. ಒಂದ್ಸರಿ DK Shivakumar ಅವ್ರಿಗೂ ಕೂಡ ಅಧಿಕಾರ ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ.
ನೋಡಿ, ಬೆಂಗಳೂರಿನಿಂದ 50 ಕಿಲೋಮೀಟರ್ ದೂರದಲ್ಲಿಲ್ಲ ನೆಟ್ಟಿಗೆ ಕೋಲಾರ. ಕೋಲಾರ ಬೆಳಿಲಿಕ್ಕೆ ಎಲ್ಲ ಯೋಗ್ಯತೆ ಇರುವಂಥ ಸ್ಥಳ. ಆದರೆ ಈ ಕೋಲಾರ ದರಿದ್ರ ಸುರಿಯುತ್ತೆ ನೋಡಿರ ನೀವು ಕೋಲಾರಕ್ಕೆ ಹೋಗಿರ ಎಂದರೆ. ಈ ಕಡೆ ಪಕ್ಕದಲ್ಲಿ ನರಸಾಪುರದಲ್ಲಿ ಒಂದಿಷ್ಟು ಇಂಡಸ್ಟ್ರಿ ಆಯ್ತಲ್ಲ ಸುತ್ತಮುತ್ತ, ಆವಾಗ ಒಂದಿಷ್ಟು ಕಳೆ ಬಂತು. ಇಲ್ಲ ಅಂದರೆ ಹಾಳು ಹಾಳು ಸುರಿಯುತ್ತೆ. ಕಾರಣ ಏನು ಗೊತ್ತಾ? ನಾಯಕರುಗಳು. ನೇರವಾಗಿ ಹೇಳ್ತಾ ಇದ್ದೀನಿ, ಅಲ್ಲಿ ಪ್ರತಿನಿಧಿಸುವಂಥ ನಾಯಕರು, ನಿರಂತರವಾಗಿ ಗೆದ್ದು ಬರ್ತಿರುವಂಥ ನಾಯಕರು ಏನು ಕಡಿದು ಕಟ್ಟೆ ಹಾಕಿದಿರಿ ಕೋಲಾರಕ್ಕೆ ಅನ್ನುವಂಥ ಮಾತು. ಅದಕ್ಕೇ ನಂಜೇಗೌಡರು ಹೇಳ್ತಾರೆ ಕೋಲಾರನ್ನ ನೆಟ್ಟಗೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ. ಯಾಕಂದರೆ ಬರೀ ಜಗಳ, ಬರೀ ಗುದ್ದಾಟ, ಒಬ್ರು ಕಂಡ್ರೊಬ್ರಿಗಾಗಲ್ಲ. ವೇದಿಕೆ ವೇದಿಕೆಯಿಂದಲೇ ಎದ್ದೋಗ್ತಾರೆ, ವೇದಿಕೆ ಮೇಲೆ ಕಿತ್ತಾಡ್ತಾರೆ, ಜಗಳಾಡ್ತಾರೆ, ಗುದ್ದಾಡ್ತಾರೆ. ಈ ಆರೋಪ ಮಾಡಿದಂಥ ಮಾಲೂರು ಶಾಸಕರು ನಂಜೇಗೌಡ ಅವ್ರನ್ನ ಇವತ್ತು ಕರಿತಾ ಇದ್ದಾರೆ. ಬಂಗಾರಪೇಟೆ ಶಾಸಕ ನಾರಾಯಣಸ್ವಾಮಿ ವಿರುದ್ಧ ನಂಜೇಗೌಡ ನೇರವಾಗಿ ದೂರು ಕೊಡ್ತಾರೆ. ನಾರಾಯಣಸ್ವಾಮಿ ನಮ್ಮ ಪಕ್ಷದವರಲ್ಲ, ವಿಪಕ್ಷದ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ನಂಜೇಗೌಡರು ನೇರವಾಗಿ ಹೇಳಿದ್ದಾರೆ. ಒಂದು ಕಡೆಗೆ ಇವರಿಬ್ಬರು ಜಗಳ, ಇನ್ನೊಂದು ಕಡೆಗೆ ಈ ಹಿರಿಯ ನಾಯಕರುಗಳ ಕಿತ್ತಾಟ. ನಾವು ಹಿಂದೆ ನೋಡಿದ್ದೀವಿ, ಯಾವಾಗ ಈ ಸಿದ್ದರಾಮಯ್ಯ ಇಲ್ಲಿ ಸ್ಪರ್ಧೆಗಿಳಿತಾರೆ ಅನ್ನೋ ತನಕ ರಮೇಶ್ ಕುಮಾರ್ ತುಂಬ ಆ್ಯಕ್ಟಿವ್ ಆಗಿದ್ದರು. ಅದಾದಮೇಲೆ ಸಹವಾಸವೇ ಬೇಡ ಅಂತ ದೂರ ಆಗಿಬಿಟ್ರು.
ಇನ್ನು ಬಿಡಿ, ಮಂಜುನಾಥ್ ಬಾಯಿಗೆ ಬಂದಂಗೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಬಾಯಿಗೆ ಬಂದಂಗೆ ಹೇಳೋರಿಲ್ಲ ಕೇಳೋರಿಲ್ಲ. ಈ ಕಡೆಗೆ ನಂಜೇಗೌಡರದು ನಾರಾಯಣಸ್ವಾಮಿದು ಜಗಳ ಕಂಟಿನ್ಯೂ ಆಗ್ತಾನೇ ಇದೆ. ಒಬ್ಬರು ಮುಖ ಕಂಡ್ರೆ ಒಬ್ರಿಗಾಗಲ್ಲ ರೀ. ಇನ್ನೇನು ಇವರು ಕಡು ಕಟ್ಟೆ ಹಾಕ್ತಾರೆ ಹೇಳಿ, ಇವರು ಇನ್ನೇನು ಉದ್ಧಾರ ಮಾಡ್ತಾರೆ ಕೋಲಾರನ. ಅದಕ್ಕೆ ಕೋಲಾರಕ್ಕೆ ಅಷ್ಟೊಂದು ದೊಡ್ಡ ಮಟ್ಟಿಗೆ ದರಿದ್ರ ಅಡರದು. ಗಂಗರ ರಾಜಧಾನಿಯಾಗಿತ್ತು ಹಿಂದೆ. ನೋಡಿ ಅದ್ರ ಯಾವ ಮೂಲೆಯಲ್ಲಿ ಆ ಲಕ್ಷಣಗಳು ಕಾಣ್ತವೆ ಹುಡುಕಮನಿ ಹೋಗಿ. ಸಾಧ್ಯವೇ ಇಲ್ಲ ಕೋಲಾರದ ಸ್ಥಿತಿಗತಿಗಳನ್ನು ಸರಿ ಮಾಡೋಕ್ಕೆ. ಇವತ್ತು ನಾರಾಯಣಸ್ವಾಮಿ ಏನು ಹೇಳ್ತಾರೆ, ಇವತ್ತು KY Nanjegowda ಯಾವ ವಿವರಗಳನ್ನು ಕೊಡ್ತಾರೆ, ಅದನ್ನು ಎಷ್ಟರ ಮಟ್ಟಿಗೆ ಇವರೆಲ್ಲೋ ದೂರದಿಂದ ಬಂದಿರುವಂಥವ್ರು, ದೂರದಿಂದ ಬಂದಿರುವಂಥ ವ್ಯಕ್ತಿ, ಇವ್ರು ಏನು ಗೊತ್ತಿರುತ್ತೆ ಕರ್ನಾಟಕದ ರಾಜಕಾರಣ, ಇದೆಲ್ಲದೂ ಕೂಡ ಗೊತ್ತಿರುವಂಥ ವ್ಯಕ್ತಿ ಅಂತಂದರೆ AICC ಅಧ್ಯಕ್ಷರು Mallikarjun Kharge ಅವರು. ಅವ್ರು ಹೇಳಿ ಬಾಯಿ ಮುಚ್ಚಿಸ್ಬೇಕು, ತೆಪ್ಪಗಿರ್ರಯ್ಯ ಅಂತ ಎಲ್ಲರೂ ಸುಮ್ಮನೆ ಆಗ್ತಾರೆ. ಅದಾಗ್ತಾ ಇಲ್ಲ, ಯಾರು ಯಾರ ಮಾತನ್ನು ಕೇಳ್ತಾ ಇಲ್ಲ. ಯಾಕಂದ್ರೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ನಲ್ಲಿ ಕೆಲವರು ಪಕ್ಷವನ್ನು ಮೀರಿ ಬೆಳೆದಿದ್ದಾರೆ.